Israel ಮತ್ತು ಫೆಲೆಸ್ತೀನ್ ನಡುವಿನ ಸಂಘರ್ಷಕ್ಕೆ ದ್ವಿರಾಷ್ಟ್ರ ಒಂದೇ ಪರಿಹಾರ ಎಂಬ ಕುರಿತಂತೆ ಚರ್ಚೆ ನಡೆಸಲು ಸೌದಿ ಅರೇಬಿಯಾ ನೇತೃತ್ವದ ತಂಡ ಫೆಲೆಸ್ತೀನ್ಗೆ ಆಗಮಿಸಲಿದ್ದು ಭಾರೀ ಕುತೂಹಲ ಉಂಟಾಗಿದೆ. ಈ ತಂಡವನ್ನ ಇಸ್ರೇಲ್ ತಡೆಯಲಿದೆ ಎಂದು ಹೇಳಲಾಗಿದೆ. ರಾಷ್ಟ್ರೀಯ ಸುರಕ್ಷತೆಯನ್ನು ಮುಂದಿಟ್ಟುಕೊಂಡು ಇಸ್ರೇಲ್ ಈ ತಂಡವನ್ನ ತಡೆಯುತ್ತೆ ಎಂದು ವರದಿಯಾಗಿದ್ದು, ಒಂದು ವೇಳೆ ಹೀಗೆ ತಡೆದರೆ ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಸಂಬಂಧಕ್ಕೆ ಭಾರೀ ತೊಂದರೆ ಉಂಟಾಗಲಿದೆ ಎಂದು ಹೇಳಲಾಗಿದೆ. ಆದ್ದರಿಂದಲೇ ಸೌದಿ ನೇತೃತ್ವದ ಈ ತಂಡ ಫೆಲೆಸ್ತೀನ್ಗೆ ಆಗಮಿಸುವುದನ್ನ ಜಗತ್ತು ಕಾದು ನೋಡ್ತಾ ಇದೆ. ಜೂನ್ ತಿಂಗಳಿನಲ್ಲಿ ನಡೆಯುವ ವಿಶ್ವಸಂಸ್ಥೆಯ ಸಭೆಯಲ್ಲಿ ದ್ವಿರಾಷ್ಟ್ರ ಫಾರ್ಮುಲಾದ ಬಗ್ಗೆ ವಿಶೇಷ ಸಮ್ಮೇಳನ ನಡೆಯಲಿದೆ. ಸೌದಿ, ಫ್ರಾನ್ಸ್ ಜಂಟಿಯಾಗಿ ಈ ಸಮ್ಮೇಳನವನ್ನು ಏರ್ಪಡಿಸಲಿದೆ. ಈ ಸಮ್ಮೇಳನದಲ್ಲಿ ಫೆಲೆಸ್ತೀನನ್ನ ಸ್ವತಂತ್ರ ರಾಷ್ಟ್ರವನ್ನಾಗಿ ಫ್ರಾನ್ಸ್ ಘೋಷಿಸಲಿದೆ ಎಂದು ಹೇಳಲಾಗ್ತಾ ಇದೆ. ಇದನ್ನ ಅಂಗೀಕರಿಸುವುದಕ್ಕೆ ಜಗತ್ತಿನ ಇನ್ನಿತರ ರಾಷ್ಟ್ರಗಳಿಗೂ ಈ ಸಮ್ಮೇಳನದಲ್ಲಿ ಪ್ರೇರಣೆ ನೀಡಲಾಗುವುದು. ಇದರ ಭಾಗವಾಗಿ ಫೆಲೆಸ್ತೀನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಅವರೊಂದಿಗೆ ಚರ್ಚೆ ನಡೆಸಲು ಸೌದಿ ನೇತೃತ್ವದ ತಂಡ ಆಗಮಿಸುತ್ತಿದೆ. ಇದನ್ನು ತಡೆಯುವುದಕ್ಕೆ ಇಸ್ರೇಲ್ ಇದೀಗ ಸಿದ್ಧವಾಗಿದೆ. ಆದರೆ ಈ ತಂಡದಲ್ಲಿ ಯುರೋಪಿಯನ್ ರಾಷ್ಟ್ರಗಳು ಭಾಗವಹಿಸಿಲ್ಲ. Qatar, Egypt, Jordan, U A E, Turkey ಮುಂತಾದ ರಾಷ್ಟ್ರಗಳ ವಿದೇಶಾಂಗ ಸಚಿವರು ಈ ತಂಡದಲ್ಲಿದ್ದಾರೆ. ಇದೇ ವೇಳೆ ಸ್ವತಂತ್ರ ಫೆಲಸ್ತೀನ್ ರಾಷ್ಟ್ರವನ್ನು ಅಂಗೀಕರಿಸಲು ಸಾಧ್ಯವೇ ಇಲ್ಲ ಎಂಬ ಹಠ ಇಸ್ರೇಲ್ನದ್ದು. ಆದರೆ ಇಡೀ ಅರಬ್ ರಾಷ್ಟ್ರಗಳು ಜೊತೆಯಾಗಿ ಸ್ವತಂತ್ರ ಫೆಲಸ್ತೀನ್ ಪರ ನಿಲ್ಲುವುದರಿಂದ ಇಸ್ರೇಲ್ಗೆ ಕಷ್ಟವಾಗಲಿದೆ. ಒಂದು ವೇಳೆ ಸ್ವತಂತ್ರ ಫೆಲಸ್ತೀನ್ ರಾಷ್ಟ್ರಕ್ಕೆ ಇಸ್ರೇಲ್ ವಿರೋಧ ಒಡ್ಡಿದರೆ ಅದು ಅರಬ್ ರಾಷ್ಟ್ರಗಳ ಜೊತೆಗಿನ ಇಸ್ರೇಲ್ ಸಂಬಂಧದ ಮೇಲೂ ಪರಿಣಾಮ ಬೀರುತ್ತೆ. ಇದರಿಂದಾಗಿ ಇಸ್ರೇಲ್ ಒಂಟಿಯಾಗಲಿದೆ ಎಂದು ಹೇಳಲಾಗ್ತಾ ಇದೆ. ಆದ್ದರಿಂದ ಈ ತಂಡದ ಫೆಲಸ್ತೀನ್ ಭೇಟಿ ಮತ್ತು ವಿಶ್ವಸಂಸ್ಥೆಯ ಸಮ್ಮೇಳನ ಈ ಎರಡೂ ಕೂಡ ಈಗ ಜಗತ್ತಿನ ಗಮನ ಸೆಳೆದಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.